ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ TOP 20 ಕ್ವೆಶನ್ ಆ್ಯಂಡ್ ಆನ್ಸರ್ಸ್ನ ತೊಗೊಂಡು ಬಂದಿದ್ದೀನಿ, MCQ ಪ್ರಶ್ನೋತ್ತರಗಳು. ಸೊ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, ಹಾಗೆಯೇ HSTR, GPSTR, FDA, SDA ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೂ ಕೂಡ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿಯಾಗಿ ಇದೆ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಯಾವಾಗ ಸ್ಥಾಪನೆ ಆಯಿತು? ADB short ಫಾರ್ಮಲ್ಲಿ ನಾವು ADB ಅಂತ ಹೇಳಿ ಕರಿತೀವಲ್ಲ, ಸೊ ಇದು ಯಾವಾಗ ಸ್ಥಾಪನೆ ಆಯಿತು ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಆಯ್ಕೆಗಳನ್ನ ನೋಡಿ, 1968, 1964, 1966, 1981. ಸೊ ಇಷ್ಟು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ADB, Asian development bank ಬಂದು 1966 ಡಿಸೆಂಬರ್ 19ರಲ್ಲಿ ಈ ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ. ಇದು ಏಷ್ಯಾ ಮತ್ತು ಪೆಸಿಫಿಕ್ ಪ್ರದೇಶದ ಒಂದು ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಮಾಡ್ತಕ್ಕಂತಹ ಒಂದು ಉದ್ದೇಶದಿಂದ ಈ ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ. ಇದು ಒಂದು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ. ಸೊ ಈ ಒಂದು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಏನು ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಹೇಳಿದ್ರೆ ಫಿಲಿಪೈನ್ಸ್ನ ಮನಿಲಾ ನಗರದಲ್ಲಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಒಂದು ಕೇಂದ್ರ ಕಚೇರಿ ಇರುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಂದು option 3, 1966 December 19 is the right answer. ಎರಡನೇ ಒಂದು ಪ್ರಶ್ನೆ ನೋಡಿ, ರಾಮ್ಸರ್ ಒಪ್ಪಂದ ಯಾವುದರ ಸಂರಕ್ಷಣೆ ಕುರಿತಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ರಾಮ್ಸರ್ ಒಪ್ಪಂದ ಅಂತಕ್ಕಂಥದ್ದು ಯಾವುದರ ಒಂದು ರಕ್ಷಣೆಯನ್ನು ಮಾಡೋದಕ್ಕೋಸ್ಕರ ಇದನ್ನು ಏನು ಸ್ಥಾಪನೆ ಮಾಡಿರುವಂಥದ್ದು ಅಂತ ಹೇಳಿ, ಅಥವಾ ಈ ಒಂದು ಒಪ್ಪಂದವನ್ನು ಮಾಡ್ಕೊಂಡಿರೋದು ಅಂತ ಹೇಳಿ. ಆಪ್ಷನ್ಸ್ನ ನೋಡಿ, ಆನೆ ತೇವ ಪ್ರದೇಶಗಳ ಕುರಿತು, ಬೆಳೆಗಳ ಅನುವಂಶೀಯ ವೈವಿಧ್ಯತೆ, ಹುಲಿಗಳ ಕುರಿತು ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ನೀವು ಗೆಸ್ ಮಾಡಿದ್ರಿ ಅಲ್ವಾ? ಎಸ್, ನಿಮ್ಮ ಗೆಸ್ಸಿಂಗ್ ಕರೆಕ್ಟ್ ಆಗಿದೆ. ಆಪ್ಷನ್ 2 ತೇವ ಪ್ರದೇಶಗಳ ಕುರಿತು ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಈ ಒಂದು ರಾಮ್ಸರ್ ಒಪ್ಪಂದ ಅಂತಕ್ಕಂಥದ್ದು ಜಲಾಶಯಗಳ ಸಂರಕ್ಷಣೆಗೆ ಸಂಬಂಧಿಸಿದಂತಹ ಒಂದು ಅಂತಾರಾಷ್ಟ್ರೀಯ ಒಪ್ಪಂದ ಆಗಿರುತ್ತೆ. ಸೊ ಯಾವಾಗ ಈ ಒಪ್ಪಂದವನ್ನು ಮಾಡ್ಕೊತಾರೆ ಅಂತಂದರೆ 1971ರ ಫೆಬ್ರವರಿ 2ನೇ ತಾರೀಕಿನಂದು ಇರಾನ್ನಲ್ಲಿ ಇರುವಂತಹ ರಾಮ್ಸರ್ ನಗರದಲ್ಲಿ ಅಂಗೀಕಾರ ಮಾಡ್ತಾರೆ ಈ ಒಂದು ಒಪ್ಪಂದವನ್ನು. ಆದರೆ ಇದು 1975ರಲ್ಲಿ ಈ ಒಂದು ರಾಮ್ಸರ್ ಒಪ್ಪಂದ ಜಾರಿಗೆ ಬರುವಂಥದ್ದು. ಸೊ ಈ ಒಂದು ಒಪ್ಪಂದದ ಮುಖ್ಯ ಉದ್ದೇಶ ಏನು ಹಾಗಾದರೆ ಜಲಾಶಯಗಳ ಸಂರಕ್ಷಣೆ ಮಾಡೋದು ಮತ್ತು ಅದನ್ನು ಯಾವ ರೀತಿಯಾಗಿ ಜಾಣ್ಮೆಯಿಂದ ಬಳಸ್ಕೊಳ್ಳೋದ್ರ ಮುಖಾಂತರ ಜಲಾಶಯಗಳ ನಾಶವನ್ನು ತಡೆಗಟ್ಟೋದು ಇದರ ಒಂದು ಮುಖ್ಯ ಉದ್ದೇಶ ಆಗಿರುತ್ತೆ. ಇಲ್ಲಿ ಜಲಾಶಯ ಅಂತ ಹೇಳಿದ್ರೆ ನದಿ ಸರೋವರಗಳಾಗಿರ್ಬೋದು, ಆಮೇಲೆ ಕಡಲ ತೀರದ ಪ್ರದೇಶಗಳು ಮತ್ತು ಬೇರೆ ಬೇರೆ ತೇವ ಪ್ರದೇಶಗಳು ಸೇರ್ಕೊಂಡಿರುವಂಥದ್ದು, ಆಯಿತಾ. ಸೊ ಈ ಒಂದು ಜಲಾಶಯಗಳೇನಿದೆ ಜೈವಿಕ ವೈವಿಧ್ಯತೆ ಮತ್ತು ನೀರಿನ ಶುದ್ಧೀಕರಣ ಆಗಿರ್ಬೋದು, ಪ್ರವಾಹವನ್ನು ಕಂಟ್ರೋಲ್ ಮಾಡೋದು, ನಿಯಂತ್ರಣ ಮಾಡೋದು ಮತ್ತು ಮಾನವ ಸಮುದಾಯಗಳ ಜೀವನೋಪಾಯಕ್ಕೆ ಬಹಳನೇ ಪ್ರಮುಖವಾಗಿರುವಂಥದ್ದು. ಸೊ ಹಾಗಾಗಿ ಈ ಒಂದು ರಾಮ್ಸರ್ ಒಪ್ಪಂದ ಅಂತಕ್ಕಂಥದ್ದು ಜಲಾಶಯಗಳನ್ನು ನಾವು ಜಾಣ್ಮೆಯಿಂದ ಹೇಗೆ ಬಳಸ್ಕೊಳ್ತೀವಿ, ಆ ಒಂದು ಜಾಣ್ಮೆಯ ಬಳಕೆಯನ್ನು ಉತ್ತೇಜನ ಮಾಡುತ್ತೆ. ಅಂದರೆ ಪರಿಸರದ ಸಮತೋಲನವನ್ನು ಕಾಪಾಡ್ಕೊಳ್ತಾ ಮಾನವನ ಚಟುವಟಿಕೆಗಳಿಗೆ ಅನುಕೂಲವಾಗ್ತಕ್ಕಂತಹ ರೀತಿಯಲ್ಲಿ ಜಲಾಶಯಗಳನ್ನು ಬಳಸೋದು ಅಂತ ಹೇಳಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಯಾವುದರ ಕುರಿತಾಗಿದೆ ರಾಮ್ಸರ್ ಒಪ್ಪಂದ ಅಂತ ಹೇಳಿದ್ರೆ ತೇವ ಪ್ರದೇಶಗಳ ಕುರಿತು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸಾರಿ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಯಾವುದೇ ಎಕ್ಸಾಮ್ ಬರೀಬೇಕು ಅಂತಂದ್ರೂ ತುಂಬ ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ತಿಂಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೋಚಿಂಗ್ ಸೆಂಟರ್ಗೆ ಹೋಗ್ತೀರಾ, ಕೋಚಿಂಗ್ ಕ್ಲಾಸ್ ಅಟೆಂಡ್ ಮಾಡ್ತೀರಾ, ಜೊತೆಗೆ ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡಿ ಬುಕ್ಸ್ಗಳನ್ನ ರೆಫರ್ ಮಾಡ್ತೀರಾ. ನೀವು ಯಾವುದೇ ಕೋಚಿಂಗ್ ಸೆಂಟರ್ಗೆ ಹೋದರೂ ಎಷ್ಟೇ ಬುಕ್ಸ್ಗಳನ್ನ ಪರ್ಚೇಸ್ ಮಾಡಿ ನೀವು ಸೆಲ್ಫ್ ಸ್ಟಡಿ ಮಾಡ್ಕೊಂಡ್ರು ಕೂಡ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ 500 ರೂಪಾಯಿ ಕೊಟ್ಟು ನೀವು ರೀಚಾರ್ಜ್ ಮಾಡಿ ಯೂಟ್ಯೂಬಲ್ಲಿ ಇರುವಂತಹ ಎಲ್ಲ ವೀಡಿಯೋಸ್ಗಳನ್ನು ನೋಡ್ತಾ ನೋಡ್ತಾ ನೀವು ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಎಸ್, ನಾನು ನನ್ನ ಚಾನಲಲ್ಲಿ ನಿಮಗೊಂದು ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಚಾನಲಲ್ಲಿ ಪ್ರತಿಯೊಂದು ಎಕ್ಸಾಮ್ಗೂ ರಿಲೇಟೆಡ್ ಆಗಿ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ಮುಂಚೆ PDO exam ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಆಗಿರ್ಬೋದು, ಅದರ ಸಿಲೆಬಸ್ ಪ್ರಕಾರ ಎಲ್ಲ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಹೋಗಿ ನೋಡ್ಕೊಂಡ್ ಬರ್ಬೋದು. ಇನ್ನು ಮುಂದೆ ಬರುವಂತಹ TET ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವೀಡಿಯೋಸ್ಗಳನ್ನ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ನ ಕೂಡ ನನಗೆ ಕೊಡ್ತಾ ಇದ್ದೀರಾ. ಸೊ ಹಾಗಾಗಿ ನನ್ನ ಚಾನಲಲ್ಲಿ ಒಂದು ಅವಕಾಶವನ್ನ, ಒಂದು ಆಪರ್ಚುನಿಟಿನ ನಿಮಗೆ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಚಾನಲಿಂದ ನಾನು ಅಪ್ಲೋಡ್ ಮಾಡ್ತಾ ಇರುವಂತಹ ವಿಡಿಯೋಸಿಂದ ನಿಮ್ಮ ಎಕ್ಸಾಮ್ನ ದೃಷ್ಟಿಯಿಂದ ನಿಮಗೆ ಅನುಕೂಲ ಆಗ್ತಿದೆ, ಯೂಸ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ನನ್ನ ಚಾನಲ್ಗೆ ಜಾಯ್ನ್ ಆಗ್ಬೋದು. ನಿಮಗೆ ಸಿಲ್ವರ್, ಗೋಲ್ಡ್ ಹಾಗೆ ಡೈಮಂಡ್ ಅಂತ ಹೇಳಿ ಮೂರು ಆಪ್ಷನ್ ಇರುತ್ತೆ. ಈ ಮೂರು ಆಪ್ಷನ್ಗಳಲ್ಲಿ ನಿಮಗೆ ಯಾವುದು ಉತ್ತಮ ಅಂತ ಅನ್ಸುತ್ತೋ ಆ ಒಂದು ಸಬ್ಸ್ಕ್ರಿಪ್ಷನ್ನ ನೀವು ಪಡ್ಕೊಳ್ಬೋದು. ಸೊ ಇದರಿಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಎಲ್ಲರಿಗಿಂತ ಮುಂಚೆ ನಿಮ್ಮ ಒಂದು ಕಮೆಂಟ್ಸ್ಗೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಹಾಗೆ ನೀವು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಕನೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ನಾನು ಅದನ್ನು ಫಸ್ಟ್ ಬೇಗನೆ ಐಡೆಂಟಿಫೈ ಮಾಡಿ ನಿಮ್ಮ ಒಂದು ಡೌಟ್ಸ್ನ ಕ್ಲಿಯರ್ ಮಾಡುವಂತಹ ಒಂದು ಅವಕಾಶ ನಿಮಗೆ ಸಿಗುತ್ತೆ. ನೀವು ಕಮೆಂಟ್ ಮಾಡಿದ್ರೆ ನಿಮ್ಮ ಒಂದು ಕಮೆಂಟ್ ಹೈಲೈಟ್ ಆಗುತ್ತೆ. ಸೊ ಜಾಯ್ನ್ ಆಗಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನ ಪಡ್ಕೊಳ್ಬೋದು. ಅಥವಾ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋಯಿಂದ ನಿಮಗೆ ಅನುಕೂಲ ಆಗ್ತಿದೆ ಅಂತ ಹೇಳಿದ್ರೆ ನೀವು ಸೂಪರ್ thanks ಮುಖಾಂತರ ನನ್ನ ಒಂದು ವಿಡಿಯೋಗೆ ನಿಮ್ಮ ಪ್ರೀತಿ ಹಾಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಬಹುದು. ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ, ಇಸ್ಲಾಂ ಕ್ಯಾಲೆಂಡರ್ ಪ್ರಕಾರ ವರ್ಷಕ್ಕೆ ಎಷ್ಟು ದಿನಗಳು ಅಂತ ಕೇಳಿದ್ದಾರೆ. ಸೊ ನಮ್ಮ ಒಂದು ಹಿಂದೂ ಕ್ಯಾಲೆಂಡರ್ ಪ್ರಕಾರ 365, 366 ದಿನಗಳಿರುತ್ತಲ್ವ, ಹೆಚ್ಚಿನ ದಿನಗಳಲ್ಲಿ 366 ಇರುತ್ತೆ. ಸೊ ಇಲ್ಲಿ ಇಸ್ಲಾಂ ಕ್ಯಾಲೆಂಡರ್ ಅಂತ ಕೇಳಿರೋದ್ರಿಂದ ಇದಕ್ಕೆ ಏನಿರ್ಬೋದು ಆನ್ಸರ್ ಹಾಗಾದರೆ ನೋಡಿ, 366, 365, 364, 354 ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ನಿಮ್ಮ ಆಪ್ಷನ್ಸ್ ಕರೆಕ್ಟ್ ಆಗಿತ್ತು, ನಿಮ್ಮ ಗೆಸ್ಸಿಂಗ್ ಕರೆಕ್ಟ್ ಆಗಿದೆ, 354 ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಇಸ್ಲಾಂ ಕ್ಯಾಲೆಂಡರನ್ನು ಹಿಜ್ರಿ ಕ್ಯಾಲೆಂಡರ್ ಅಂತಲೂ ಕೂಡ ಕರೀತಾರೆ. ಸೊ ಈ ಒಂದು ಇಸ್ಲಾಂ ಕ್ಯಾಲೆಂಡರ್ ಪ್ರಕಾರ ಒಂದು ವರ್ಷದಲ್ಲಿ 354 ಅಥವಾ 355 ದಿನಗಳು ಇರೋವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ 354 ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ನಾಲ್ಕನೇ ಪ್ರಶ್ನೆ, ಮೊಘಲ್ ದೊರೆಗಳಲ್ಲಿ ತೇಜ್ ಬಹದ್ದೂರ್ ಸಿಂಗ್ ಸಿಖ್ ಗುರುನನ್ನ ಕೊಲೆ ಮಾಡಿದವರು ಯಾರು ಅಂತ. ಸೊ ಇಲ್ಲಿ ಮೊಘಲ್ ದೊರೆಗಳು ತೇಜ್ ಬಹದ್ದೂರ್ ಸಿಂಗನವರು ಸಿಖ್ ಧರ್ಮದ ಒಂದು ಗುರು ಆಗಿರ್ತಾರೆ. ಇವರನ್ನ ಮೊಘಲ್ ದೊರೆ ಒಬ್ರು ಕೊಲೆ ಮಾಡಿರ್ತಾರೆ, ಅಂದ್ರೆ ಮೀನ್ಸ್ ಸಾಯಿಸಿರ್ತಾರೆ. ಸೊ ಅವ್ರು ಯಾರು ಅಂತ ಪ್ರಶ್ನೆ. ಔರಂಗಜೇಬ್, ಅಕ್ಬರ್, ಜಹಾಂಗೀರ್, ಶಾಜಹಾನ್ ಅಂತ ಇದೆ. ಸೊ ಇಷ್ಟು ನಾಲ್ಕು ಜನರು ಕೂಡ ಮೊಘಲ್ ದೊರೆಗಳೇ ಆಗಿರೋದ್ರಿಂದ ಈ ನಾಲ್ಕು ಜನರಲ್ಲಿ ಯಾರು ಏನು ಈ ಸಿಖ್ ಗುರುಗಳನ್ನು, ಧರ್ಮಗುರುಗಳನ್ನು ಕೊಲೆ ಮಾಡಿಸಿದ್ದು ಅಂತ ಹೇಳಿ. ಸೊ ತೇಜ್ ಬಹದ್ದೂರ್ ಸಿಂಗ್ ಅವರನ್ನು ಮೊಘಲ್ ದೊರೆ ಔರಂಗಜೇಬ್ ಕೊಲೆಯನ್ನು ಮಾಡಿಸ್ತಾನೆ. ಆಪ್ಷನ್ 1 ಔರಂಗಜೇಬ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಈ ಒಂದು ಘಟನೆ ಏನಿದೆ ಇತಿಹಾಸದಲ್ಲಿ ಒಂದು ಪ್ರಮುಖ ಘಟನೆ ಅಂತ ಹೇಳ್ಬೋದು. ಸೊ ತೇಜ್ ಬಹದ್ದೂರ್ ಸಿಂಗ್ ಅವರು ಸಿಖ್ ಧರ್ಮದ 9ನೇ ಗುರು ಆಗಿದ್ರು. ನಾನು ಆಗಲೇ ಹೇಳ್ದಂಗೆ ಅವರು ಸಿಖ್ ಧರ್ಮದ ಗುರು ಆಗಿದ್ರು, 9ನೇ ಗುರು ಆಗಿದ್ರು. ಇವರು ಧರ್ಮದ ಸ್ವಾತಂತ್ರ್ಯದ ಪರವಾಗಿ ನಿಂತಿರ್ತಾರೆ. ಯಾರು? ತೇಜ್ ಬಹದ್ದೂರ್ ಸಿಂಗ್. ಸೊ ಹಾಗಾಗಿ ಔರಂಗಜೇಬ್ ಅವರ ಮೇಲೆ ಅವಾಗವಾಗ ದಾಳಿ ಮಾಡ್ತಾ ದಬ್ಬಾಳಿಕೆ ಮಾಡ್ತಾ ಬರ್ತಿರ್ತಾನೆ. ಔರಂಗಜೇಬ್ ಅವರ ಒಂದು ಆಡಳಿತದಲ್ಲಿ ಕೆಲವೊಂದು ಮೂಲಗಳ ಪ್ರಕಾರ ಹಿಂದೂಗಳನ್ನು ಈ ಒಂದು ಮುಸ್ಲಿಂ ಧರ್ಮಕ್ಕೆ ಬಲವಂತವಾಗಿ ವರ್ಗ ಮಾಡ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಸೊ ಇದನ್ನು ತೇಜ್ ಬಹದ್ದೂರ್ ಸಿಂಗ್ ಅವರು ತೀವ್ರವಾಗಿ ಖಂಡನೆ ಮಾಡ್ತಾರೆ, ವಿರೋಧ ಮಾಡ್ತಾರೆ. ಸೊ ಇದಕ್ಕೋಸ್ಕರ ಏನು ಮಾಡ್ತಾರೆ ಅಂತಂದರೆ ಅವರನ್ನು ಬಂಧನ ಮಾಡಿ ದೆಹಲಿಯ ಚಾಂದ್ನಿ ಚೌಕ್ನಲ್ಲಿ 1675ರಲ್ಲಿ ಅವರ ಶಿರವನ್ನು ಕತ್ತರಿಸಿ ಶಿರಚ್ಛೇದನ ಮಾಡಿ ಕೊಲೆಯನ್ನು ಮಾಡಲಾಗತ್ತೆ. ಸೊ ಹಾಗಾಗಿ ಸಿಖ್ನ ಧರ್ಮಗುರುವಾದಂತಹ ತೇಜ್ ಬಹದ್ದೂರ್ ಸಿಂಗ್ನನ್ನು ಕೊಲೆ ಮಾಡಿಸಿದಂತಹ ಮೊಘಲ್ನ ದೊರೆ ಯಾರು ಅಂತ ಹೇಳಿದ್ರೆ ಔರಂಗಜೇಬ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆಯನ್ನ ನೋಡೋದಾದ್ರೆ ಐದನೇ ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿಯಾಗಿ ಇದೆ. ದ್ರವ್ಯ ಶಕ್ತಿ ಸಮಾನತೆಯನ್ನ ಕಂಡುಹಿಡಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರು ದ್ರವ್ಯ ಶಕ್ತಿ ಸಮಾನತೆಯನ್ನ ಕಂಡುಹಿಡಿದಿದ್ದು ಅಂತ ಆಪ್ಷನ್ಸ್ನ ನೋಡಿ. Newton, Einstein, Charles Darwin, Planck ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ಸೊ ದ್ರವ್ಯ ಶಕ್ತಿ ಸಮಾನತೆ, ಇದನ್ನ ಮಾಸ್ ಎನರ್ಜಿ ಇಕ್ವಿವಿಲೆನ್ಸ್ ಅಂತ ಹೇಳಿ ಕರೀತಾರೆ. ಸೊ ಇದೊಂದು ಸಿದ್ಧಾಂತ. ಸೊ ಈ ಸಿದ್ಧಾಂತವನ್ನ ಕಂಡು ಹಿಡಿದಿದ್ದು ಯಾರು ಅಂತ ಹೇಳಿದ್ರೆ ಆಪ್ಷನ್ 2 ಆಲ್ಬರ್ಟ್ ಐನ್ಸ್ಟೈನ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಈ ಒಂದು ಮಾಸ್ ಎನರ್ಜಿ ಇಕ್ವಿವಿಲೆನ್ಸ್ ಸಿದ್ಧಾಂತದಲ್ಲಿ ಒಂದು ಫಾರ್ಮುಲಾವನ್ನು ನಾವು ನೋಡ್ತೀವಿ. ಈ ಒಂದು ಸಮಾನತೆ ಮಾದರಿಯನ್ನ ಪ್ರಸಿದ್ಧವಾಗಿರುವಂತಹ ಒಂದು ಸೂತ್ರದ ಮುಖಾಂತರ ನಾವು ನೋಡ್ಬೋದು. ಯಾವುದದು ಸೂತ್ರ ಹಾಗಾದ್ರೆ ನೋಡಿ, E equals MC square, E equals MC square. ಇಲ್ಲಿ ಇ ಅಂತ ಹೇಳಿದ್ರೆ ಎನರ್ಜಿ, ಶಕ್ತಿ ಅಂತ. ಸೊ ಎಮ್ ಅಂತ ಹೇಳಿದ್ರೆ ಏನು? ಮಾಸ್, ದ್ರವ್ಯ. ಸೊ ಸಿ ಅಂತಂದ್ರೆ ಏನು? ಬೆಳಕಿನ ವೇಗ, speed of light in vacuum ಅಂತ. ಸೊ ಈ ಒಂದು ಸಿದ್ಧಾಂತ ಏನಿದೆ, ಐನ್ಸ್ಟೀನ್ ರವರ ಸಾಪೇಕ್ಷತೆಯ ವಿಶೇಷ ಸಿದ್ಧಾಂತ ಏನಿದೆ, ಸೊ ಅದರ ಒಂದು ಭಾಗವಾಗಿ ಎಷ್ಟರಲ್ಲಿ 1905ರಲ್ಲಿ ಪ್ರಕಟ ಮಾಡುವಂಥದ್ದು. ಸೊ ಹಾಗಾಗಿ ಮಾಸ್ ಎನರ್ಜಿ ಇಕ್ವಿವಿಲೆನ್ಸ್ ಅಥವಾ ದ್ರವ್ಯಶಕ್ತಿ ಸಮಾನತೆಯನ್ನ ಕಂಡು ಹಿಡಿದಿದ್ದು ಯಾರು ಅಂತ ಹೇಳಿದ್ರೆ ಆಲ್ಬರ್ಟ್ ಐನ್ಸ್ಟೈನ್, ಆಪ್ಷನ್ 2 ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಆರನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಏಷ್ಯಾ ಖಂಡದ ಅತ್ಯಂತ ಸಣ್ಣ ರಾಷ್ಟ್ರ ಯಾವುದು ಅಂತ ಕೇಳಿದ್ದಾರೆ. ಸೊ ಏಷ್ಯಾ ಖಂಡದಲ್ಲೇ ಇರ್ತಕ್ಕಂತಹ ಅತಿ ಸಣ್ಣ ರಾಷ್ಟ್ರ ಯಾವುದು? ಆಪ್ಷನ್ಸ್ನ ನೋಡಿ, Bhutan, Vatican City, Maldives, Myanmar ಅಂತ ಇದೆ.
ಸೊ ಆನ್ಸರ್ನ ಗೆಸ್ ಮಾಡಿದ್ರಿ ಅಲ್ವಾ? ಎಸ್, ನಿಮ್ಮ ಆನ್ಸರ್ ಕರೆಕ್ಟ್ ಆಗಿದೆಯಾ ಅಂತ ನೋಡ್ಬಿಡೋಣ. ಎಸ್, ಆಪ್ಷನ್ 3 ನೋಡಿ, ಇಲ್ಲಿ ಮಾಲ್ಡೀವ್ಸ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಏಷ್ಯಾ ಖಂಡ ಅಂತ ಬಂದಾಗ ಅತ್ಯಂತ ಸಣ್ಣ ರಾಷ್ಟ್ರ ಅಂತ ಹೇಳಿದ್ರೆ ಮಾಲ್ಡೀವ್ಸ್. ಇದರ ಒಂದು ಕ್ಷೇತ್ರಫಲ ವಿಸ್ತೀರ್ಣ ಎಷ್ಟಿದೆ ಅಂತ ಹೇಳಿದ್ರೆ 298 ಚದರ ಕಿಲೋಮೀಟರ್ ಮಾತ್ರ ಇರುವಂಥದ್ದು. ಸೊ ಇದು ಭಾರತದ ದಕ್ಷಿಣ ಭಾಗದ ಸಮುದ್ರದಲ್ಲಿರ್ತಕ್ಕಂತಹ ಒಂದು ದ್ವೀಪ ರಾಷ್ಟ್ರ. ಮಾಲ್ಡೀವ್ಸ್ ಬಂದು ಒಂದು ದ್ವೀಪ ರಾಷ್ಟ್ರವಾಗಿರುತ್ತೆ. ಸುಮಾರು 1200 ದ್ವೀಪಗಳು ಈ ಒಂದು ಐಲ್ಯಾಂಡಲ್ಲಿ ಇರೋವಂಥದ್ದು. ಆದರೆ ಎಲ್ಲ ದ್ವೀಪಗಳಲ್ಲೂ ಕೂಡ ವಾಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವೊಂದಷ್ಟು ದ್ವೀಪಗಳಲ್ಲಿ ಮಾಡಬಹುದು, ಬಟ್ ಎಲ್ಲ ದ್ವೀಪಗಳು ಕೂಡ ವಾಸಯೋಗ್ಯ ಅಲ್ಲ ಅಂತ. ಸೊ ಇದು ಪ್ರವಾಸೋದ್ಯಮಕ್ಕೆ ಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ಜಾಗ. ಆಮೇಲೆ ಬಹಳ ಸುಂದರವಾಗಿರ್ತಕ್ಕಂತಹ ಒಂದು ಸಮುದ್ರ ತೀರಗಳನ್ನು ಹೊಂದಿರುವಂತಹ ಒಂದು ಪುಟ್ಟ ರಾಷ್ಟ್ರ ಆಗಿರುವಂಥದ್ದು ಈ ಮಾಲ್ಡೀವ್ಸ್. ಸೊ ಹಾಗಾಗಿ ಮಾಲ್ಡೀವ್ಸ್ ಅಂತಕ್ಕಂಥದ್ದು ಇಡೀ ಏಷ್ಯಾ ಖಂಡದಲ್ಲೇ ಬಹಳ ಪುಟ್ಟ ರಾಷ್ಟ್ರ ಅಂತ ಹೇಳಿ ಹೆಸರನ್ನ ಪಡ್ಕೊಂಡಿರುವಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ ನೋಡಿ, ಇಲ್ಲಿ ರೇಡಿಯೋ ದಿನವನ್ನ ಯಾವಾಗ ಆಚರಣೆ ಮಾಡ್ತಾರೆ ಅಂತ ಕೇಳಿದ್ದಾರೆ. ಸೊ ರೇಡಿಯೋ ದಿನವನ್ನ ಯಾವಾಗ ಆಚರಣೆ ಮಾಡ್ತಾರೆ ನೋಡಿ, February 4, June 15, July 13, February 13 ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ 4, ಫೆಬ್ರವರಿ 13. ರೇಡಿಯೋ ದಿನವನ್ನ ಫೆಬ್ರವರಿ 13ರಂದು ಆಚರಣೆ ಮಾಡ್ತಾರೆ. ಇದು ವಿಶ್ವ ರೇಡಿಯೋ ದಿನ, ವರ್ಲ್ಡ್ ರೇಡಿಯೋ ಡೇ ಅನ್ನುವಂತಹ ಒಂದು ಹೆಸರಿನಿಂದ ಯುನೆಸ್ಕೋ ಅವರ ಒಂದು ಪ್ರಾಯೋಜನೆಯೊಂದಿಗೆ ಆಚರಣೆಯನ್ನ ಮಾಡುವಂಥದ್ದು. ಸೊ ಹಾಗಾಗಿ ಆಪ್ಷನ್ 4 ಫೆಬ್ರವರಿ 13 ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಎಂಟನೇ ಪ್ರಶ್ನೆ, ಮಳವಳ್ಳಿ ಶಾಸನ ಯಾವ ಭಾಷೆಯಲ್ಲಿ ಇದೆ ಅಂತ ಕೇಳಿದ್ದಾರೆ. ಸೊ ಮಳವಳ್ಳಿ ಶಾಸನ ಯಾವ ಭಾಷೆಯಲ್ಲಿ ಇರೋವಂಥದ್ದು ಅಂತ ಆಯ್ಕೆಗಳನ್ನು ನೋಡಿ, ಪ್ರಾಕೃತ, ಸಂಸ್ಕೃತ, ಪಾಲಿ, ಕನ್ನಡ. ಯಾವ ಭಾಷೆಯಲ್ಲಿದೆ ಹಾಗಾದರೆ ಮಳವಳ್ಳಿ ಶಾಸನ ಅಂತ ಹೇಳಿದ್ರೆ? ಎಸ್, ನಿಮ್ಮ ಆಯ್ಕೆ ಕರೆಕ್ಟ್ ಆಗಿತ್ತು, ಆಪ್ಷನ್ 1 ಪ್ರಾಕೃತ ಭಾಷೆಯಲ್ಲಿ ಈ ಒಂದು ಮಳವಳ್ಳಿ ಶಾಸನಗಳು ಇರೋವಂಥದ್ದು. ಸೊ ಮುಂದಿನ ಒಂದು ಪ್ರಶ್ನೆ ನೋಡಿ, ಒಂಬತ್ತನೇ ಪ್ರಶ್ನೆ, ವಿಶ್ವ ಜೌಗು ದಿನವನ್ನ ಯಾವಾಗ ಆಚರಣೆ ಮಾಡ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ವಿಶ್ವ ಜೌಗು ದಿನವನ್ನ ಯಾವಾಗ ಸೆಲೆಬ್ರೇಟ್ ಮಾಡ್ತಾರೆ ಹಾಗಾದ್ರೆ? ಆಪ್ಷನ್ 1, 2, 3, 4. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಒಂಬತ್ತನೇ ಪ್ರಶ್ನೆಗೆ ಆಯ್ಕೆ 3, ಫೆಬ್ರವರಿ 2ನೇ ತಾರೀಕಿನಂದು ವಿಶ್ವ ಜೌಗು ದಿನವನ್ನ ಆಚರಣೆ ಮಾಡ್ತಾರೆ. ಮುಂದಿನ ಒಂದು ಪ್ರಶ್ನೆ, 10ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಆದಾಯದ ಅಂದಾಜಿನ ಮಾಹಿತಿಯನ್ನ ಕೆಳಗಿನ ಯಾವ ಸಂಸ್ಥೆ ಪ್ರಕಟಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಕೇಂದ್ರೀಯ ಸಾಂಖ್ಯಿಕ ಸಂಸ್ಥೆ, ನೀತಿ ಆಯೋಗ, ಯೋಜನಾ ಆಯೋಗ, ರಾಷ್ಟ್ರೀಯ ದತ್ತಾಂಶ ಕೇಂದ್ರ ಅಂತ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ 1 ಕೇಂದ್ರೀಯ ಸಾಂಖ್ಯಿಕ ಸಂಸ್ಥೆ, ಇಂಗ್ಲೀಷ್ನಲ್ಲಿ ಇದನ್ನು ಸೆಂಟ್ರಲ್ ಸ್ಟ್ಯಾಟಿಸ್ಟಿಕಲ್ ಆಫೀಸ್ ಅಂತ ಹೇಳಿ ಕರಿತೀವಿ. ಸೊ ಭಾರತದ ರಾಷ್ಟ್ರೀಯ ಆದಾಯದ ಅಂದಾಜಿನ ಮಾಹಿತಿಯನ್ನ ಕೇಂದ್ರೀಯ ಸಾಂಖ್ಯಿಕ ಸಂಸ್ಥೆ ಪ್ರಕಟ ಮಾಡುವಂಥದ್ದು. ಸೊ ಭಾರತೀಯ ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂತಹ ಒಂದು ಮಹತ್ವಪೂರ್ಣ ಸಂಸ್ಥೆ ಸೆಂಟ್ರಲ್ ಸ್ಟ್ಯಾಟಿಸ್ಟಿಕಲ್ ಆಫೀಸ್. ದೇಶದ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ರಾಷ್ಟ್ರೀಯ ಆದಾಯ ಆಗಿರ್ಬೋದು, ಹಾಗೆ GDP, gross domestic product ಏನಿದೆ, ಇದರ ಅಂದಾಜುಗಳನ್ನು ಸಂಗ್ರಹ ಮಾಡಿ ಪ್ರಕಟ ಮಾಡ್ತಕ್ಕಂತಹ ಕೆಲಸವನ್ನು ಈ ಒಂದು CSO ಮಾಡುವಂಥದ್ದು. ಸೊ ಮುಂದಿನ ಒಂದು ಪ್ರಶ್ನೆ ನೋಡೋಣ, 11ನೇ ಪ್ರಶ್ನೆ. ಡೋಲಾ ಸಾಡಿಯಾ ಸೇತುವೆಯನ್ನು ಯಾವ ನದಿಗೆ ಕಟ್ಟಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಡೋಲಾ ಸಾಡಿಯಾ ಅಂತಕ್ಕಂತಹ ನದಿಯನ್ನು ಯಾವ ನದಿಗೆ ಅಡ್ಡವಾಗಿ ಕಟ್ಟಿದ್ದಾರೆ ಅಂತ ಹೇಳಿ. ಸೊ ಆಪ್ಷನ್ಸ್ನ ನೋಡೋದಾದರೆ ಗೋದಾವರಿ, ಲೋಹಿತ, ನರ್ಮದಾ, ಕೃಷ್ಣ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಇದಕ್ಕೆ? ಎಸ್, ಆಪ್ಷನ್ 2 ಲೋಹಿತ ಅನ್ನೋದು ಸರಿಯಾದ ಉತ್ತರ. ಸೊ ಇಲ್ಲಿ ಡೋಲಾ ಸಾಡಿ ಸೇತುವೆ ಏನಿದೆ, ಅಧಿಕೃತವಾಗಿ ಇದಕ್ಕೆ ಭೂಪೇನ್ ಹಜಾರಿಕಾ ಸೇತುವೆ ಅಂತ ಹೇಳಿ ಕರೀತಾರೆ. ಡೋಲಾ ಸಾಡಿಯಾ ಸೇತುವೆಗೆ ಭೂಪೇನ್ ಹಜಾರಿಕಾ ಸೇತುವೆ ಅಂತ ಕರೆಯುವಂಥದ್ದು. ಸೊ ಭಾರತ ದೇಶದಲ್ಲಿ ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶಗಳೇನಿದ್ದಾವೆ, ಈ ಪ್ರದೇಶಗಳನ್ನು ಸಂಪರ್ಕಿಸ್ತಕ್ಕಂತಹ ಒಂದು ಪ್ರಮುಖ ಸೇತುವೆನೇ ಈ ಒಂದು ಡೋಲಾ ಸಾಡಿ ಸೇತುವೆ. ಸೊ ಈ ಒಂದು ಸೇತುವೆಯನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಿದ್ದಾರೆ? ಲೋಹಿತ ನದಿಗೆ ಅಡ್ಡಲಾಗಿ ಕಟ್ಟಿರೋವಂಥದ್ದು. ಸೊ ಈ ಒಂದು ಲೋಹಿತ ನದಿ ಏನಿದೆ ಅಲ್ಲ, ಬ್ರಹ್ಮಪುತ್ರ ನದಿಗೆ ಪ್ರಮುಖ ಉಪನದಿಯಾಗಿರುವಂಥದ್ದು. ಲೋಹಿತ ನದಿ ಬ್ರಹ್ಮಪುತ್ರ ನದಿಯ ಒಂದು ಉಪನದಿ. ಸೊ ಈ ಒಂದು ಸೇತುವೆ ಲೋಹಿತ ನದಿಯನ್ನು ದಾಟುವ ಮುಖಾಂತರ ದೋಲಾ ಮತ್ತು ಸಾಡಿಯ ಎರಡು ಗ್ರಾಮಗಳನ್ನು ಸಂಪರ್ಕ ಮಾಡುತ್ತೆ. ಹಾಗಾಗಿ ಆಪ್ಷನ್ 2 ಲೋಹಿತ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, 12ನೇ ಪ್ರಶ್ನೆ. ವಿಶ್ವದಲ್ಲೇ ಮೊದಲ ಬಾರಿಗೆ ಹಸಿರು ಕ್ರಾಂತಿ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಇಡೀ ವಿಶ್ವದಲ್ಲೇ ಫಸ್ಟ್ ಟೈಮ್ ಹಸಿರು ಕ್ರಾಂತಿ ಅಂತಕ್ಕಂತಹ ಒಂದು ಕಾನ್ಸೆಪ್ಟನ್ನು ಯಾರು ಪರಿಚಯಿಸಿದ್ರು ಅಂತ. ಆಯ್ಕೆಗಳು ನೋಡೋದಾದ್ರೆ Norman Borlaug, MS Swaminathan, William Gande, ಮೇಲಿನ ಎಲ್ಲರೂ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ 1 ನಾರ್ಮನ್ ಬೋರ್ಲಾಂಗ್ ಅನ್ನೋದು ಸರಿಯಾದ ಉತ್ತರ. ನಾರ್ಮನ್ ಅದು ಆ್ಯಕ್ಚುಲಿ ನಾರ್ಮನ್ ಬೋರ್ಲಾಂಗ್ ಅಂತ ಹೇಳಿ ಇವರು ಅಮೆರಿಕದ ಕೃಷಿ ವಿಜ್ಞಾನಿ ಮತ್ತು ಹೈ ಈಲ್ಡಿಂಗ್ ಧಾನ್ಯ ಮತ್ತು ಸುಧಾರಿತ ಒಂದು ಕೃಷಿ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸೋ ಮುಖಾಂತರ ಹಸಿರು ಕ್ರಾಂತಿ ಅಂತಕ್ಕಂತಹ ಒಂದು ಪರಿಕಲ್ಪನೆಯನ್ನು ಇವರು ಪ್ರಾರಂಭ ಮಾಡ್ತಾರೆ. ಇವರ ಒಂದು ಕೆಲಸ ಎಲ್ಲಿ ಮೊದಲು ಆರಂಭ ಮಾಡಿದ್ರು ಅಂದರೆ ಮೆಕ್ಸಿಕೋ ನಗರದಲ್ಲಿ. ಆನಂತರ ಭಾರತ ಮತ್ತು ಪಾಕಿಸ್ತಾನದಲ್ಲಿ ಕೃಷಿ ಉತ್ಪಾದನೆ ಹೆಚ್ಚು ಮಾಡೋದಕ್ಕೆ ಸಹಾಯವನ್ನು ಮಾಡ್ತಾರೆ. ಇನ್ನು ಭಾರತದಲ್ಲಿ ಅಂತ ಬಂದಾಗ, ಭಾರತ ದೇಶ ಅಂತ ತಗೊಂಡಾಗ MS Swaminathan ಅವರನ್ನ ಭಾರತದ ಹಸಿರು ಕ್ರಾಂತಿ ಪಿತಾಮಹ ಅಂತ ಹೇಳಿ ಕರೀತಾರೆ. ಸೊ ಇನ್ನು ವಿಶ್ವದಲ್ಲಿ ಅಂತ ಬಂದಾಗ ನಾರ್ಮನ್ ಬೋರ್ಲಾಂಗ್ ಅವರನ್ನ ನಾವು ಹಸಿರು ಕ್ರಾಂತಿ ಪಿತಾಮಹ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, 13ನೇ ಪ್ರಶ್ನೆ ನೋಡಿ. ರಾಷ್ಟ್ರೀಯ ಮಾಹಿತಿ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಿದರೆ. ಸೊ ರಾಷ್ಟ್ರೀಯ ಮಾಹಿತಿ ಕೇಂದ್ರ ಕಚೇರಿ, National Informatics Centre NIC. So ಇದು ಎಲ್ಲಿದೆ ಅಂತ ಮುಂಬೈ, ಪುಣೆ, ಹೈದರಾಬಾದ್, ದೆಹಲಿ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ 4 ದೆಹಲಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನ್ಯಾಷನಲ್ ಇನ್ಫಾರ್ಮೆಟಿಕ್ಸ್ ಸೆಂಟರ್ ಭಾರತದ ಪ್ರಮುಖ IT ಸೇವಾ ಸಂಸ್ಥೆಯಾಗಿದೆ. ಇದೊಂದು ರಾಷ್ಟ್ರೀಯ ಮಾಹಿತಿ ಕೇಂದ್ರ. ಇದರ ಒಂದು ಪ್ರಧಾನ ಕಚೇರಿ ಇರುವಂಥದ್ದು ಎಲ್ಲಿ? ದೆಹಲಿಯಲ್ಲಿ. ಸೊ ಇದು ಯಾವಾಗ ಸ್ಥಾಪನೆ ಆಗುತ್ತೆ? 1976ರಲ್ಲಿ ಸ್ಥಾಪಿತವಾದಂತಹ ಈ ಒಂದು ರಾಷ್ಟ್ರೀಯ ಮಾಹಿತಿ ಕೇಂದ್ರ ಭಾರತ ಸರ್ಕಾರದ ವಿದ್ಯುನ್ಮಾನ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಅಡಿಯಲ್ಲಿ ಕೆಲಸವನ್ನ ನಿರ್ವಹಣೆ ಮಾಡುವಂಥದ್ದು. ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಏನು? ಆಪ್ಷನ್ 4 ದೆಹಲಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನ ನೋಡೋದಾದ್ರೆ 14ನೇ ಪ್ರಶ್ನೆ, ಮೊದಲ ಬಾರಿಗೆ ಕಾಂಕ್ರೀಟ್ ಅನ್ನ ಪರಿಚಯಿಸಿದವರು ಯಾರು ಅಂತ ಕೇಳಿದರೆ, ಫಸ್ಟ್ ಟೈಮ್ ಯಾರು ಕಾಂಕ್ರೀಟ್ ಅನ್ನ ಪರಿಚಯ ಮಾಡಿದ್ದು ಅಂತ. ಗ್ರೀಕರು, ಪರ್ಷಿಯನ್ನರು, ರೋಮನ್ನರು, ಅರೇಬಿಯನ್ನರು ಅಂತ ಇದೆ. ಸೊ ಆನ್ಸರ್ ಏನು ಹಾಗಾದ್ರೆ? ಎಸ್, ಆಪ್ಷನ್ 3 ರೋಮನ್ನರು ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಕಾಂಕ್ರೀಟ್ ಅಂತಕ್ಕಂಥದ್ದು ಬಹಳ ಪ್ರಾಚೀನ ಕಾಲದಿಂದಲೂ ಕೂಡ ಬಳಕೆಯಲ್ಲಿದ್ದಂತಹ ಒಂದು ವಿಚಾರ. ಸೊ ಇದರ ಪ್ರಾರಂಭವನ್ನು ಪ್ರಾಚೀನ ರೋಮನ್ ನಾಗರಿಕತೆಗಳಿಗೂ ಕೂಡ ಸಂಬಂಧಿಸಿದಂತೆ ಪರಿಗಣಿಸಲಾಗುತ್ತೆ. ಆದರೆ ಮೊದಲ ಬಾರಿಗೆ ಕಾಂಕ್ರೀಟನ್ನು ವೈಜ್ಞಾನಿಕವಾಗಿ ಪರಿಚಯ ಮಾಡಿದವರು ಅಂತ ಹೇಳಿದರೆ ಈ ಒಂದು ರೋಮನ್ ಸಿವಿಲೈಸೇಷನ್, ರೋಮನ್ ನಾಗರಿಕತೆ. ಸೊ 2000 ವರ್ಷಗಳ ಹಿಂದೆ ಕಟ್ಟಡಗಳಲ್ಲಿ ಮತ್ತು ಸೇತುವೆಗಳಲ್ಲಿ ಈ ಒಂದು ಕಾಂಕ್ರೀಟನ್ನು ಅವರು ಬಳಸ್ತಾ ಇದ್ರು. ಹಾಗಾಗಿ ಆಪ್ಷನ್ 3 ರೋಮನ್ನರು ಸರಿಯಾದ ಉತ್ತರ ಆಗತ್ತೆ. ಇನ್ನು 15ನೇ ಒಂದು ಪ್ರಶ್ನೆಯನ್ನ ನೋಡೋದಾದ್ರೆ, ಮೊಹಮ್ಮದ್ ಬಿನ್ ತುಘಲಕ್ನನ್ನ ಹಣಗಾರರ ರಾಜ ಎಂದು ಕರೆದವರು ಯಾರು ಅಂತ ಕೇಳಿದ್ದಾರೆ. ಎಷ್ಟನೇ ಪ್ರಶ್ನೆ ಅದು? 15ನೇ ಪ್ರಶ್ನೆ. ಸೊ 15ನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಆಪ್ಷನ್ 1, 2, 3, 4. ಈ 4 ಆಯ್ಕೆಗಳಲ್ಲಿ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ 3 ಇ ಥಾಮಸ್. ಸೊ ಹಣಗಾರರ ರಾಜ ಅಂತ ಹೇಳಿ ಇ ಥಾಮಸ್ ಅವರು ಮೊಹಮ್ಮದ್ ಬಿನ್ ತುಘಲಕ್ ಅವರನ್ನ ಉಲ್ಲೇಖ ಮಾಡಿರೋ ಅಂಥದ್ದು. ಸೊ ಇ ಥಾಮಸ್ ಅವರು ಹಣದ ವಿನಿಮಯ ಮತ್ತು ನೀತಿ ಪ್ರಕ್ರಿಯೆಗಳನ್ನು ವಿಮರ್ಶಿಸಿ ಮೊಹಮ್ಮದ್ ಬಿನ್ ತುಘಲಕ್ ಅವರ ಆರ್ಥಿಕ ಪ್ರಯತ್ನಗಳನ್ನು ಹಣಗಾರರ ರಾಜ ಅಂತ ಹೇಳಿ ಕರೆದಿರೋ ಅಂಥದ್ದು. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ 16ನೇ ಪ್ರಶ್ನೆ, 1963ರಲ್ಲಿ ಹೈಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸನ್ನು 60ರಿಂದ 62ಕ್ಕೆ ಹೆಚ್ಚಿಸಿದ ತಿದ್ದುಪಡಿ ಯಾವುದು ಅಂತ ಕೇಳಿದ್ದಾರೆ. ಎಷ್ಟನೇ ಪ್ರಶ್ನೆ ಇದು? 16ನೇ ಪ್ರಶ್ನೆ. ಸೊ ಯಾವ ಒಂದು ತಿದ್ದುಪಡಿ ನ್ಯಾಯಾಧೀಶರ ವಯಸ್ಸನ್ನು 60ರಿಂದ 62ಕ್ಕೆ ಹೆಚ್ಚಿಸಿದೆ ಅಂತ ಹೇಳಿ ಆಪ್ಷನ್ 1, 2, 3, 4 ಯಾವುದು ಆನ್ಸರ್ ಇದಕ್ಕೆ? ಎಸ್, ಆಪ್ಷನ್ 1 15 ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 17ನೇ ಪ್ರಶ್ನೆ, ವಿಶ್ವ ಜಲ ದಿನವನ್ನು ಯಾವಾಗ ಆಚರಣೆ ಮಾಡ್ತಾರೆ ಅನ್ನೋದು ಪ್ರಶ್ನೆ. ಯಾವಾಗ ವಿಶ್ವ ಜಲ ದಿನವನ್ನು ಆಚರಣೆ ಮಾಡ್ತೀವಿ ಅಂತ? March 22, March 21, March 23, March 24. ಏನಿರ್ಬೋದು ಹಾಗಾದ್ರೆ ಉತ್ತರ ಇದಕ್ಕೆ? ಆಪ್ಷನ್ 1 ಮಾರ್ಚ್ 22ರಂದು ನಾವೇನು ಮಾಡ್ತೀವಿ? ಪ್ರತಿ ವರ್ಷ ವಿಶ್ವ ಜಲ ದಿನವನ್ನು ಆಚರಣೆ ಮಾಡುವಂಥದ್ದು. ಇನ್ನು 18ನೇ ಪ್ರಶ್ನೆ ನೋಡಿ, ಕವಾಲಿಯ ಪಿತಾಮಹ ಯಾರು?
ಅಂತ ಕೇಳಿದ್ದಾರೆ. ಸೊ ಕವಾಲಿಯ ಪಿತಾಮಹ ಯಾರು ಹಾಗಾದ್ರೆ? ಅಮೀರ್ ಖುಸ್ರೋ, ತಾನ್ಸೇನ್, ಕನಕದಾಸರು, ಪುರಂದರ ದಾಸರು ಅನ್ನೋದು ಆಯ್ಕೆಗಳು. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂದ್ರೆ ಆಪ್ಷನ್ 1 ಅಮೀರ್ ಖುಸ್ರೋರವರನ್ನ ಕವಾಲಿಯ ಪಿತಾಮಹ ಅಂತ ಹೇಳಿ ಕರೀತಾರೆ. ಸೊ 13ನೇ ಶತಮಾನದಲ್ಲಿ ಹುಟ್ಟಿದಂತಹ ಒಂದು ಭಾರತೀಯ ಪರ್ಷಿಯನ್ ಮೂಲದ ಶ್ರೇಷ್ಠ ಕವಿ ಮತ್ತು ಸಂಗೀತಗಾರ ಅಮೀರ್ ಖುಸ್ರೋ. ಅಮೀರ್ ಖುಸ್ರೋ ಅವರು ಕವಾಲಿ ಅಂತಕ್ಕಂತಹ ಒಂದು ಸಂಗೀತ ಪ್ರಕಾರವನ್ನು ರೂಪಿಸೋದ್ರಲ್ಲಿ ಅಥವಾ ರಚನೆ ಮಾಡೋದ್ರಲ್ಲಿ ಬಹಳನೇ ಪ್ರಮುಖವಾಗಿರ್ತಕ್ಕಂತಹ ಪಾತ್ರವನ್ನು ವಹಿಸ್ತಾರೆ. ಸೊ ಏನು ಕವಾಲಿಯ ಪಿತಾಮಹ ಅಂತ ಬಂದಾಗ ಅಮೀರ್ ಖುಸ್ರೋ ಬರುತ್ತೆ. ಇನ್ನು ಕವಾಲಿಯ ಒಂದು ಶ್ರೇಷ್ಠ ಗಾಯಕ ಅಂತಂದರೆ ಯಾರನ್ನ ಹೇಳ್ಬೋದು ಅಂತ ನೂರಾ ಮೀನು ಅಂತ ಹೇಳ್ಬಿಟ್ಟು, ನೂರಾ ಮೀನು ಅವರನ್ನು ಕವಾಲಿ ಶ್ರೇಷ್ಠ ಗಾಯಕರು, ಕವಾಲಿಯ ಶ್ರೇಷ್ಠ ಗಾಯಕರು ಅಂತ ಬಂದಾಗ ನೂರಾ ಮೀನು, ಹಾಗೆ ಕವಾಲಿಯ ಪಿತಾಮಹ ಅಂತ ಬಂದಾಗ Amir Khusro is the right answer. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ 19ನೇ ಪ್ರಶ್ನೆ, ಸೂರ್ಯನಿರುವ ಗ್ಯಾಲಕ್ಸಿ ಯಾವುದು? ಸೂರ್ಯ ಇರ್ತಕ್ಕಂತಹ ಒಂದು ಗ್ಯಾಲಕ್ಸಿಯನ್ನು ನಾವೇನಂತ ಹೇಳಿ ಕರಿತೀವಿ ಅಂತ. ಹಾಲು ಹಾದಿ, ಕ್ಷೀರಪದ, ಮಿಲ್ಕಿ ವೇ ಎಲ್ಲವೂ ಸರಿ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಇದಕ್ಕೆ? ಸೂರ್ಯ ಇರುವಂತಹ ಒಂದು ಗ್ಯಾಲಕ್ಸಿಯನ್ನ ನಾವು ಎಲ್ಲವೂ ಸರಿ, ಹಾಲು ಹಾದಿ ಅಂತ ಹೇಳಿ ಕರಿತೀವಿ, ಕ್ಷೀರಪದ, ಪಥ, ಮಿಲ್ಕಿ ವೇ ಎಲ್ಲವೂ ಕೂಡ ಸರಿ. ಸೊ ಹಾಗಾಗಿ ಆಪ್ಷನ್ 4 ಎಲ್ಲವೂ ಸರಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 20ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ನೋಡಿ ಇಲ್ಲಿ. SL ಭೈರಪ್ಪನವರ ಕೆಳಗಿನ ಯಾವ ಕೃತಿ ಚಲನಚಿತ್ರವಾಗಿಲ್ಲ? ಸೊ SL ಭೈರಪ್ಪನವರು ಬರೆದಿರ್ತಕ್ಕಂತಹ ಈ 4 ಕೃತಿಗಳಲ್ಲಿ ಒಂದು ಮಾತ್ರ ಮೂವಿನ ಮಾಡಿಲ್ಲ, ಅಂದರೆ ಚಲನಚಿತ್ರವನ್ನು ಮಾಡಿಲ್ಲ, ಅದು ಯಾವುದು ಅನ್ನೋದು. ಸೊ ನೋಡಿ, ನಾಯಿ ನೆರಳು, ತಬ್ಬಲಿಯು, ನೀನಾದೆ ಮಗನೇ, ವಂಶವೃಕ್ಷ, ಗೃಹಭಂಗ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ 4 ಗೃಹಭಂಗ. ಸೊ ನಾಯಿ ನೆರಳು ಚಲನಚಿತ್ರ ಆಗಿದೆ, ಮತ್ತು ತಬ್ಬಲಿ, ನೀನಾದೆ ಮಗನೇ, ವಂಶವೃಕ್ಷ ಈ ಮೂರೂ ಕೂಡ ಚಲನಚಿತ್ರ ಆಗಿದೆ. ಆದರೆ ಗೃಹಭಂಗ ಅನ್ನೋದು ಕೇವಲ TV ಧಾರಾವಾಹಿಯಾಗಿ ಪ್ರಸಾರವಾಗಿದೆ ಹೊರತು ಇದು ಚಲನಚಿತ್ರ ಆಗಿಲ್ಲ. ಸೊ ಹಾಗಾಗಿ SL ಭೈರಪ್ಪನವರ ಗೃಹಭಂಗ ಕೃತಿ ಏನಿದೆ ಅದು ಚಲನಚಿತ್ರ ಆಗಿಲ್ಲ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.